B M T ಸಿಯ ಏಕಸ್ವಾಮ್ಯವನ್ನು ಕಡೆಗಣಿಸಿ ಅಲ್ಲಿ ಖಾಸಗಿಯವರಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಪ್ರಯಾಣಿಕರಿಗೆ ಸೇವೆಯನ್ನು ಕೊಡೋದಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತೇಳಿ ಒಂದಿಬ್ಬರು ಮಹನೀಯರು ಹೇಳಿದ್ದಾರೆ. ಅವರಿಗೋಸ್ಕರ ಈ ವಿಡಿಯೋ. ಸ್ನೇಹಿತರೆ, ಎರಡು ಸಾವಿರದ ಹತ್ತರಲ್ಲಿ ಬೆಂಗಳೂರಿನ ಜನಸಂಖ್ಯೆ ಎಂಬತ್ತು ಲಕ್ಷ. ಅವತ್ತು ನಾಲ್ಕು ಸಾವಿರ B M T C ಬಸ್ಗಳಲ್ಲಿ ನಲವತ್ತು ಲಕ್ಷ ಪ್ರಯಾಣಿಕರು ಓಡಾಡ್ತಿದ್ರು. ಇವತ್ತು ಬೆಂಗಳೂರಿನ ಜನಸಂಖ್ಯೆ ಒಂದು ಕೋಟಿ ನಲವತ್ತು ಲಕ್ಷ. ಇವತ್ತೆಷ್ಟು ಪ್ರಯಾಣಿಕರು ಓಡಾಡ್ತಾವ್ರೆ? ನಲವತ್ತೇ ಲಕ್ಷ. ಬಸ್ಸುಗಳು ಏಳು ಲಕ್ಷ ಚಿಲ್ಲರೆ ಬಸ್ಸುಗಳಿಗೆ ಹೆಚ್ಚಳವಾಗಿದೆ. ಅಂದರೆ ಜನಸಂಖ್ಯೆ ಹೆಚ್ಚಿದಂತೆಲ್ಲ ಹೊಸ ಹೊಸ ಮಾರ್ಗಗಳು, ಹೊಸ ಹೊಸ ಬಸ್ಸುಗಳು, ಹೊಸ ಹೊಸ ಬಡಾವಣೆಗಳಿಗೆ ಬೆಂಗಳೂರಿನ ಮೂರು ಪ್ರಮುಖ ನಿಲ್ದಾಣಗಳಾದ ಕೆಂಪೇಗೌಡ ಬಸ್ ನಿಲ್ದಾಣ, ಕೃಷ್ಣರಾಜೇಂದ್ರ ಮಾರುಕಟ್ಟೆ, ಶಿವಾಜಿನಗರದಿಂದ ಕಾರ್ಯಾಚರಣೆ ಆಗ್ತಾಯಿವೆ. ಅದು ಅಲ್ಲದೆ ಹತ್ತು ಟಿ ಟಿ ಎಮ್ ಸಿಗಳಿಂದ ಬೆಂಗಳೂರಿನ ಹಲವು ಪ್ರತಿಷ್ಠಿತ ಬಡಾವಣೆಗಳಿಗೆ ಹಾಗೂ ಮೆಟ್ರೋ ನಿಲ್ದಾಣಗಳಿಂದ ಎಮ್ ಎಫ್ ಅನ್ನುವಂಥ ಸೀರಿಯಲ್ಲಿಂದ ಹೊಸ ಹೊಸ ಮಾರ್ಗಗಳು ಕಾರ್ಯಾಚರಣೆ ಆಗ್ತಾಯಿವೆ. ಪಾಪ ಆ ಮಹಾನುಭಾವರು ಬಸ್ಸಲ್ಲಿ ಓಡಾಡಿ ಎಷ್ಟು ವರ್ಷ ಆಗಿದ್ದದೋ, ಇಲ್ಲ ಬಸ್ಸಲ್ಲಿ ಓಡಾಡಲೇ ಇಲ್ವೋ. ಮತ್ತು ಇನ್ನೊಬ್ಬರು ಬೆಂಗಳೂರು ದಕ್ಷಿಣ ಲೋಕಸಭೆ ಸದಸ್ಯರು, ಬಹುಶಃ ಶಾಲಾ ಕಾಲೇಜು ದಿನಗಳಲ್ಲಿ ಅವರು B M T ಸಿಲಿ ಓಡಾಡಿದರು ಅಂತ ಅನ್ಕೋತೀನಿ. ಈಗ ಓಡಾಡಲಿಲ್ಲ, ಅದಕ್ಕೆ ಅವ್ರ ಬಾಯಲ್ಲಿ ಆ ಮಾತು ಬರ್ತಾಯಿದೆ. ಸ್ನೇಹಿತರೆ, ಒಂದಂತೂ ಸತ್ಯ, ಅವತ್ತಿನ ಲೆಕ್ಕಾಚಾರಕ್ಕೆ ಬಸ್ಗಳಿದ್ದಾಗ ನಲ್ವತ್ತು ಲಕ್ಷ ಜನ ಏನು ಓಡಾಡ್ತಿದ್ರು, ಇವತ್ತಿನ ಬೆಂಗಳೂರು ಬೆಳೆದಿರೋಕ್ಕೆ ಬೆಂಗಳೂರಿನ ಜನಸಂಖ್ಯೆಗೆ ತಕ್ಕನಾಗಿ ಓಡಾಡಿದರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಕನಿಷ್ಠ ಎಪ್ಪತ್ತೈದು ಲಕ್ಷ ಪ್ರಯಾಣಿಕರು ಓಡಾಡಬೇಕಾಗಿತ್ತು. ಯಾಕೆ ಓಡಾಡ್ತಾ ಇಲ್ಲ ಅಂದರೆ, ಒಂದು ದಿನಕ್ಕೆ ಎರಡು ಸಾವಿರ ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳು ನೋಂದಣಿ ಆಗ್ತಾ ಇವೆ ಬೆಂಗಳೂರಿನಲ್ಲಿ. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ಏಳು ಲಕ್ಷದ ಇಪ್ಪತ್ತೆರಡು ಸಾವಿರ ವಾಹನಗಳು ನೋಂದಾವಣಿಯಾಗಿವೆ. ಅದರಲ್ಲಿ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ಟೂ ವೀಲರು, ಒಂದು ಲಕ್ಷದ ನಲವತ್ತೈದು ಸಾವಿರ ನಾಲ್ಕು ಚಕ್ರದ ವಾಹನಗಳು ಅಂದರೆ ಕಾರ್ಗಳು. ಮೊನ್ನೆ ಹೇಳ್ತಾ ಇದ್ರು ಆ ಕಾರ್ಪೊರೇಟ್ ಸಂಸ್ಥೆಯ ಮಾಜಿ ಉದ್ಯೋಗಿ ಒಬ್ಬರು ಹೇಳ್ತಾ ಇದ್ರು, ಬೆಳ್ಳಂದೂರಿಂದ ವಿಮಾನ ನಿಲ್ದಾಣಕ್ಕೆ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೋಗ್ಬೇಕಾಯ್ತು ಟ್ರಾಫಿಕ್ ಜಾಮಿಂದ B M T ಸಿಲಿ ಅಂತ.
ಆ ಮಹಾನುಭಾವರು ಬೆಳಗ್ಗೆ ಐದು ಗಂಟೆಗೂ ಆರು ಗಂಟೆಗೂ ಬರಲಿ, ಮುಕ್ಕಾಲು ಗಂಟೆಗೆ ಏರ್ಪೋರ್ಟ್ಗೆ ಹೋಯ್ತದೆ ಬಸ್ಸು. ಅಂದರೆ ಬೆಂಗಳೂರಿನ ಸಂಚಾರ ದಟ್ಟಣೆ ಆಗ್ತಾ ಇರೋದು B M T C ಬಸ್ಸುಗಳಿಂದಲ್ಲ, ಖಾಸಗಿ ವಾಹನಗಳು, ಅದರಲ್ಲೂ ದ್ವಿಚಕ್ರ ವಾಹನ ಜೊತೆಗೆ ಕಾರುಗಳಿಂದ ಅನ್ನೋದನ್ನು ಮಹಾನುಭಾವರು ಮರ್ತೋಗವ್ರೆ. ಏನೋ ನಾವು ಇರಬೇಕು, ಚಾಲ್ತಿಲಿರಬೇಕು, ನಾವು ಇದ್ದೀವಿ ಅಂತ ತೋರಿಸ್ಕೋಬೇಕು ಅಂತ ಇಂಥ ಕೆಲಸಕ್ಕೆ ಬಾರದ ಹೇಳಿಕೆಗಳನ್ನು ಕೊಡ್ತಾರೆ. ಇನ್ನು ಬೆಂಗಳೂರು ದಕ್ಷಿಣ ಲೋಕಸಭೆ ಸದಸ್ಯರಿದ್ದಾರಲ್ಲ, ಅವ್ರು ಮಾತೆತ್ತಿದ್ರೆ ಖಾಸಗೀಕರಣವೇ. ಯಾಕೆಂದರೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಅದಕ್ಕೆ ಪರಿಹಾರವ ಹುಡುಕುವ ಬದಲು ಖಾಸಗೀಕರಣ ಮಾಡಿಬಿಡೋದು. ಆ ಖಾಸಗಿಯವರು ಸಮರ್ಪಕವಾಗಿ ನಡೆಸ್ತಾರೆ ಅನ್ನೋಕ್ಕೆ ಅವ್ರ ತಲೆಯಲ್ಲಿ ಮೆದುಳಿದೆ, ಅದರಲ್ಲಿ ಬುದ್ಧಿ ಇದೆ. ಆದರೆ ಇಂಥವರು ತಲೆಯಲ್ಲಿ ಮೆದುಳಿದ್ದದೋ ಇಲ್ಲ ಜೇಡಿ ಮಣ್ಣಿದ್ದದೋ ಇಲ್ಲ ಸಗಣಿ ತುಂಬಿದ್ದದೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಒಬ್ಬ ನೌಕರನಾಗಿ ಏಳೆಂಟು ಘಟಕಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಬೆಂಗಳೂರಿನ ಮೂಲ ಮೂಲೆಯನ್ನು ನೋಡಿ ವಾಸ್ತವವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಪ್ರತಿಯೊಂದು ಬಡಾವಣೆಗೂ ಬೆಂಗಳೂರಿನ ಮೂರು ಪ್ರತಿಷ್ಠಿತ ಬಸ್ ನಿಲ್ದಾಣಗಳಿಂದ ಬಸ್ಗಳಿದೆ. ಪ್ರಯಾಣಿಕರು ಬರ್ತಾ ಇಲ್ಲ ಅಂದರೆ ನಾವೇನು ಮಾಡೋದು? ಈಗೇನು ಮಾಡ್ತಾರೆ, ಹತ್ತು ಸಾವಿರ ಕೊಟ್ಟರು ಒಂದು ಬೈಕ್ ಕೊಡ್ತಾರೆ ಲೋನಲ್ಲಿ, ಐವತ್ತು ಸಾವಿರ ಕೊಟ್ಟರು ಒಂದು ಕಾರ್ ಕೊಡ್ತಾರೆ. ಸೆಕೆಂಡ್ ಶೋರೂಮ್ಗೆ ಹೋಗಿ ಕಾರ್ಗೆ ಹತ್ತು ಸಾವಿರ ಕೊಟ್ಬಿಡಿ, ಇ ಎಮ್ ಐ ಕಟ್ಕೊ ಹೋಗಿ ಅಂತಾರೆ. ಹಾಗಾಗಿ ಬೆಂಗಳೂರು ಸಂಚಾರ ದಟ್ಟಣೆ ಆಗ್ತಾ ಇರೋದು, ನಿಗದಿತ ನಿಲ್ದಾಣಗಳಿಗೆ B M T C ಬಸ್ಸುಗಳು ಕ್ರಮಿಸೋಕೆ ಆಗದೇ ಇರುವುದು ಖಾಸಗಿ ವಾಹನಗಳು, ಕಾರುಗಳಿಂದ, ದ್ವಿಚಕ್ರ ವಾಹನಗಳಿಂದ ವಿನಃನೇ ಹೊರತು ಬಸ್ಗಳಿಂದಲ್ಲ. ಸರ್ಕಾರ ಬೇಕಾದರೆ ಏಳು ಸಾವಿರ ಬಸ್ಗೆ ಇನ್ನೂ ಮೂರು ಸಾವಿರ ಬಸ್ ತಗೊಳ್ಳೋಕ್ಕೆ ಸರ್ಕಾರ ಸಂಸ್ಥೆ ಸದೃಢವಾಗಿದೆ. ಪ್ರಯಾಣಿಕರು ಬರಬೇಕಲ್ಲ, ಆ ಪ್ರಯಾಣಿಕರಿಗೆ ನೀವು ಮನವರಿಕೆ ಮಾಡ್ಕೊಳ್ಳಿ. ಸಾರ್ವಜನಿಕ ಸಾರಿಗೆ ಬಳಸಿ, ಪೆಟ್ರೋಲ್ ಡೀಸೆಲ್ ಬಳಕೆ ಕಡಿಮೆ ಮಾಡಿ, ವಾಯು ಮಾಲಿನ್ಯ ಕಡಿಮೆ ಮಾಡಿ, ನಿಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರವನ್ನು, ಒಳ್ಳೆಯ ರಾಜ್ಯವನ್ನು ಬಿಟ್ಬಿಟ್ಟು ಹೋಗಿ ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮಾತೆತ್ತದ ಖಾಸಗೀಕರಣ, ಮಾತೆತ್ತದ ಖಾಸಗೀಕರಣ, ಎಲ್ಲವನ್ನು ಖಾಸಗಿಯವ್ರು ವಹಿಸ್ಬಿಟ್ಟು ವಿಧಾನಸೌಧಕ್ಕೆ, ಪಾರ್ಲಿಮೆಂಟ್ ಭವನಕ್ಕೆ ಹೋಗಿ ಅವೆರಡನ್ನೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡ್ಕೊಬಿಡಿ. ಸುಮ್ಮನೆ ಹೋಗಿ ಟೈಮ್ ಪಾಸಿಗೆ ಬೆಳಗ್ಗೆ ಸಂಜೆಯಲ್ಲಿ ಹೋಗೋರಿ, ತಿರ್ಗಾಡ್ಕೋರಿ, ಹೆಂಗಿರೋ ತೆರಿಗೆ ಬರೋದು ಬರ್ತಾ ಇರ್ತದೆ ಸರ್ಕಾರದ ಖಜಾನೆಗೆ, ಖಾಸಗಿಯವರು ತೆರಿಗೆ ಕಟ್ತಾ ಇರ್ತಾರೆ. ನೀವು ಅದರ ಲೆಕ್ಕ ಹಾಕೊಂಡು ಕುಂತ್ಕೊಂಡು ಹಂಚ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡು ವಿಧಾನಸೌಧದಿಂದ ಪಾರ್ಲಿಮೆಂಟಿಂದ ಮನೆಗೆ ಬರುವುದು ಎಲ್ಲಕ್ಕೆ ಸರೋಯ್ತದಲ್ಲ. ಜನಪ್ರತಿನಿಧಿಗಳಾಗೋದಕ್ಕೆ ಸಾರ್ಥಕವಾಗ್ತದೆ. ಹಾಗಾಗಿ ದಯವಿಟ್ಟು ಇಂತಹ ಕೆಲಸಕ್ಕೆ ಬಾರದ ಹೇಳಿಕೆಗಳನ್ನು ಕೊಡುವುದರ ಬದಲು ವಾಸ್ತವವನ್ನು ಅರ್ಥಕೋಬೇಕು. ಅದೇ ರೀತಿ ಸರ್ಕಾರ ಕೇಳಿ, ಟಿಕೆಟ್ ದರವನ್ನು ಕಡಿಮೆ ಮಾಡಿ, ಶಿಕ್ಷಣಕ್ಕೆ ಸಾವಿರಾರು ಕೋಟಿ ಕೊಡ್ತೀರಿ, ನೀರಾವರಿಗೆ ಸಾವಿರಾರು ಕೋಟಿ ಕೊಡ್ತೀರಿ, ಆರೋಗ್ಯ ಇಲಾಖೆಗೆ ಸಾವಿರಾರು ಕೋಟಿ ಕೊಡ್ತೀರಿ, ಆದರೂ ಅವು ಉದ್ಧಾರ ಆಗ್ತಾಯಿಲ್ಲ. ಬೆಂಗಳೂರು ಮಹಾನಗರ ಸಾರಿಗೆಗೆ ಸರ್ಕಾರದ ನಾಲ್ಕು ನಿಗಮಗಳಿಗೆ ವರ್ಷಕ್ಕೆ ಒಂದು ಎರಡು ಸಾವಿರ ಕೋಟಿ ಅನುದಾನ ಕೊಡಿ, ಬಿಳಿ ಭಾಗಗಳು ತಗೊಳ್ಳೋಕ್ಕೆ, ಟೈರ್ಗಳು ತಗೊಳ್ಳೋಕ್ಕೆ, ಡೀಸೆಲ್ ಮೇಲಿನ ಸಬ್ಸಿಡಿ ಬಿಡೋದಕ್ಕೆ ಹೇಳಿ ಸರ್ಕಾರಕ್ಕೆ. ಈ ಥರದನ್ನು ಸಲಹೆಗಳನ್ನು ಕೊಟ್ಟು ಸಾರ್ವಜನಿಕ ರಂಗದ ಸಂಸ್ಥೆಗಳನ್ನು, ಉದ್ಯಮಗಳನ್ನು ಸದೃಢಗೊಳಿಸುವ ಬದಲು ಮಾತೆತ್ತಿದ್ರೆ ಖಾಸಗೀಕರಣ, ಮಾತೆತ್ತಿದ್ರೆ ಖಾಸಗೀಕರಣ ಅನ್ನೋದಾದರೆ ತಾವುಗಳು ಜನಪ್ರತಿನಿಧಿಗಳಾಗೋದಕ್ಕೆ ಅನ್ಫಿಟ್ಟು, ಅಂದರೆ ನಾಲಾಯಕ್, ಲಾಯಕ್ಕಲ್ಲ ಅಂತ ಭಾವಿಸ್ಬೇಕಾಗ್ತದೆ. ಹಾಗಾಗಿ ಸಾರಿಗೆ ನಿಗಮಗಳು ಸದೃಢವಾಗಿವೆ.